ಜಿಲ್ಲೆಯಲ್ಲಿ ನಡೆಯುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆಗಾಗಿ ಬಳಸುವ ಮತ ಪೆಟ್ಟಿಗೆಗಳನ್ನು ತಾಲೂಕಿನ ಎಚ್ಪಿಸಿಸಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 2 ಸ್ಟ್ರಾಂಗ್ ರೂಮ್ ಕೊಠಡಿಗಳನ್ನು ನಿರ್ಮಿಸಿ ಚಿತ್ರದುರ್ಗ ಜಿಲ್ಲಾ ಕೇಂದ್ರದಿಂದ ಭದ್ರತಾ ವಾಹನದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಬುಧವಾರ ಸಂಜೆ ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ತಾಲೂಕು ಚುನಾವಣೆ ಅಧಿಕಾರಿಗಳ ಸಮ್ಮುಖದಲ್ಲಿ ಭದ್ರತಾ ಕೊಠಡಿಯಲ್ಲಿ ಇರಿಸಲಾಗಿದೆ. ಭದ್ರತಾ ಕೊಠಡಿಯ ಹೊರ ಹಾಗೂ ಒಳಭಾಗದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು, ಸುತ್ತಮುತ್ತಲಿನ ಕಿಟಕಿಗಳನ್ನು ಸಿಮೆಂಟ್ನಿಂದ ಮುಚ್ಚಲಾಗಿದ್ದು, ಬಾಗಿಲುಗಳಿಗೆ ಸೀಲ್ ಮಾಡಲಾಗಿದ್ದು, ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಈ ವೇಳೆ ಮಾತನಾಡಿದ ಚುನಾವಣಾ ಅಧಿಕಾರಿ ಆನಂದ್, ಲೋಕಸಭಾ ಚುನಾವಣೆಗಾಗಿ ತಾಲೂಕಿನಲ್ಲಿ 260 ಮತಗಟ್ಟೆಗಳನ್ನು ಗುರುತಿಸಲಾಗಿದ್ದು, CU 255, BU 325 ಹಾಗೂ ವಿವಿಪ್ಯಾಟ್ 338ಗಳನ್ನು ತಯಾರಿಸಲಾಗಿದ್ದು, ಕೊಠಡಿಗಳಲ್ಲಿನ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಲಾಗಿದ್ದು, ದಿನದ 24 ಗಂಟೆಯೂ ಪೊಲೀಸ್ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಚುನಾವಣೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಬಂದು ಪರಿಶೀಲನೆ ನಡೆಸುತ್ತಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲಾ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ರಾಜಕೀಯ ಪಕ್ಷಗಳ ಮುಖಂಡರ ಸಮ್ಮುಖದಲ್ಲಿ ಎಲ್ಲಾ ಕೆಲಸವನ್ನ ನಿರ್ವಹಿಸಲಾಗಿದೆ ಎಂದು ತಿಳಿಸಿದರು. ತಹಸೀಲ್ದಾರ್ ರೆಹಾನ್ ಪಾಷಾ ಮಾತನಾಡಿ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜು ಹಾಗೂ ವಾರ್ಡ್ಗಳಲ್ಲಿ ಮತದಾನ ಜಾಗೃತಿಯನ್ನ ಮೂಡಿಸಲು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಡಿಮೆ ಮತದಾನವಾಗಿರುವ ಕ್ಷೇತ್ರಗಳಲ್ಲಿ ಹೆಚ್ಚಿನ ಜಾಗೃತಿಯನ್ನ ಮೂಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ಲಿಂಗೇಗೌಡ, ಪಿಎಸ್ಐ ಸತೀಶ್ ನಾಯಕ್, ಜೆಡಿಎಸ್ ಮುಖಂಡ ಶ್ರೀಧರ್ ಚಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
2024ರ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ನಂಬರ್ 18 ಚಿತ್ರದುರ್ಗ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ನಂಬರ್ 98 ಚಳ್ಳಕೆರೆ ವಿಧಾನಸಭಾ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತಹ ಇವಿಎಂಗಳನ್ನು ಈ ದಿನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದಂತಹ ಫಸ್ಟ್ ರ್ಯಾಂಡಮೈಸೇಷನಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪೊಲಿಟಿಕಲ್ ಪಾರ್ಟೀಸ್ ಆ ಸಮ್ಮುಖದಲ್ಲಿ ಈ ದಿನ ಫಸ್ಟ್ ರ್ಯಾಂಡಮೈಸೇಷನ್ ಮಾಡಿದ್ದೀವಿ. ಇದು ಫಸ್ಟ್ ರ್ಯಾಂಡಮೈಸೇಷನ್ ಅರ್ಥ ಅಂತಂದರೆ ಇದು ಕಂಪ್ಯೂಟರ್ನಲ್ಲಿ ಪ್ರೋಗ್ರಾಮಿಂಗ್ ಮಾಡಿರ್ತಕ್ಕಂಥದ್ದು. ಸೊ ಯಾವ ಯಾವ ಸೆಗ್ಮೆಂಟಿಗೆ ಯಾವ ಯಾವ ಮೆಷಿನ್ಸ್ ಹೋಗ್ತವೆ ಅಂದರೆ ಇವಿಎಮ್ಸಲ್ಲಿ CU ಇದೆ, BU ಇದೆ, VVPAT ಇದೆ. ನಮಗೆ ಸಂಬಂಧಪಟ್ಟಂಥ ಚಳ್ಳಕೆರೆಗೆ ಸಂಬಂಧಪಟ್ಟಂತಹ CU, BU, VVPAT. CU 325 ಇದೆ, BU 325 ಇದೆ, VVPAT 338 ಇದೆ. ಇವತ್ತಿನ ದಿನ ಅದನ್ನು ನಾವು ಕ್ಲೋಸ್ ಕಂಟೈನರಲ್ಲಿ ವಿತ್ ಪೊಲೀಸ್ ಎಸ್ಕಾರ್ಟ್ ಸಮೇತ ತಗೊಂಬಂದು ಇಲ್ಲಿ ಸ್ಟ್ರಾಂಗ್ ರೂಮಲ್ಲಿ ಇವತ್ತು ನಾವು ಲಾಕ್ ಮಾಡ್ತಾ ಇದ್ದೀವಿ. ಈ ಸ್ಟ್ರಾಂಗ್ ರೂಮ್ನಲ್ಲಿ ಎರಡು ಸ್ಟ್ರಾಂಗ್ ರೂಮ್ನಲ್ಲಿ ಎರಡು CC camera ಇದೆ. ಹಿಂಭಾಗದಲ್ಲಿ CC camera ಇದೆ, ಮುಂಭಾಗದಲ್ಲಿ ಎರಡು CC camera ಇದೆ. ಇದಕ್ಕೆ ಈ ಒಳಗಡೆ ಇರ್ತಕ್ಕಂಥ CC ಕ್ಯಾಮ್ರಾನ ನಾವು ಹೊರಗಡೆ ಒಂದು ಕಂಪ್ಯೂಟರಲ್ಲಿ ಡೆಸ್ಕ್ಟಾಪ್ ಇಟ್ಟಿದ್ದೀವಿ. ಅದರಲ್ಲಿ 24/7 ನಾವು ಯಾವಾಗಾದ್ರೂ ನೋಡ್ಬೋದು ಅದನ್ನು. ಇದನ್ನು ಇಟ್ಟು ಒಂದ್ಸಲ ನಾವು ಕ್ಲೋಸ್ ಮಾಡಿದ ಮೇಲೆ ಒಳಗಡೆ ಇರ್ತಕ್ಕಂಥ ಲೈಟಿಂಗ್ ಎಲ್ಲ ನಾವು ಅದನ್ನು ಕಟ್ ಮಾಡ್ತೇವೆ. ಇದೆಲ್ಲ ಭಾಳಷ್ಟು ಹೀಟ್ ಇರೋದ್ರಿಂದ ಅದೇನು ಗೊತ್ತಾಗಬಾರ್ದು ಅಂತೇಳಿ ಹೊರಗಡೆ ಕಟ್ ಮಾಡ್ತೇವೆ. ಇದಕ್ಕೆ ಆ ಪೊಲೀಸರಿಗೆ ನಾವು ಈ ಸ್ಟ್ರಾಂಗ್ ರೂಮ್ನ ಹ್ಯಾಂಡ್ ಓವರ್ ಮಾಡ್ತೇವೆ. ಅವರು 24/7 ಇದನ್ನು ಸುಪರ್ದಿಯಲ್ಲಿ ನೋಡ್ತಾ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಲಾಗ್ ಬುಕ್ ನಾವು ತಯಾರು ಮಾಡಿದ್ವಿ, ಅವ್ರಿಗೆ ಲಾಗ್ ಬುಕ್ ಹ್ಯಾಂಡ್ ಓವರ್ ಮಾಡ್ತೀವಿ. ನಾವು ತಹಸೀಲ್ದಾರರು ಸಂಬಂಧಪಟ್ಟವ್ರು ಯಾವಾಗ ಇಲ್ಲಿ ವಿಸಿಟ್ ಮಾಡಿದಾಗ ಬಂದು ವೆರಿಫೈ ಮಾಡ್ತೀವಿ, CC camera verify ಮಾಡ್ತೀವಿ. ನಾವು ಇಟ್ಟಿರ್ತಕ್ಕಂಥ ಮಿಷಿನರಿ ಎಲ್ಲ ಸರಿಯಾಗಿದೆಯೋ ಇಲ್ಲೋ ಏನಿದೆ ಅಂತ ಎಲ್ಲ ನಾವು ವೆರಿಫೈ ಮಾಡ್ತೀವಿ. ಇದು ಒಂದ್ಸಲ ಚುನಾವಣೆ ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಏನು ಪ್ರಾರಂಭ ಆದ ತಕ್ಷಣ ಕ್ಯಾಂಡಿಡೇಟ್ ಫೈನಲೈಸೇಷನ್ ಏನಾಗುತ್ತೆ ಅಂದರೆ, ನಮ್ಮ ಚಿತ್ರದುರ್ಗ ಲೋಕಸಭೆಗೆ ಯಾರ್ಯಾರು ಯಾವ ಪಕ್ಷದಿಂದ ಕಂಟೆಸ್ಟ್ ಮಾಡ್ತಾರೆ ಅಂತ ಫೈನಲೈಸೇಷನ್ ಆದಮೇಲೆ ನಮಗೆ ಅವಾಗ EVMನ ಕಮಿಷನಿಂಗ್ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ಮಾತ್ರ ನಾವು ಇದನ್ನು ಓಪನ್ ಮಾಡ್ತೀವಿ.
ಸರ್, ಎಷ್ಟು ಮತಗಟ್ಟೆಗಳು ಬರ್ತವೆ ಸರ್ ಟೋಟಲ್ ನಿಮ್ಮ ತಾಲೂಕಿನಲ್ಲಿ?
260 polling stations.